ನಾವು ನಮಸ್ಕಾರ ಅಣ್ಣ. ಇಷ್ಟೊತ್ತು ನಿಮ್ಮನ್ನ ಹುಡುಕ್ಲಾಡಿ ಹುಡುಕ್ಲಾಡಿ ಸಾಕಾಯ್ತು. ಮೆಸ್ಸಾಗಿ ಎಲ್ಲೋಗಿದ್ರೆ?
ನನ್ನೇನು ಕೇಳ್ತಾರದು?
ಇನ್ಯಾರನ್ನ ಕೇಳ್ತಾ ಇದೀನಿ ಸ್ವಾಮಿ ನಿಮ್ಮನ್ನೇ. ನಾನು ಆಗ್ಲಿಂದ ಎಲ್ಲಿ ಮೇಸ್ರು ಮೇಸ್ರು ಅಂತ ಹುಡುಕ್ಲಾಡ್ತಾ ಇದೀನಿ.
ನಮ್ಗೆ 101 ಕೆಲಸ ಇದ್ದ ಸ್ವಾಮಿ.
101.
ನಾವು ಅಲ್ಲಿ ಮಾಡ್ಬೇಕು, ಇಲ್ಲೇ ಮಾಡ್ಬೇಕು.
ಹೆಂಗ್ ಕೆಲ್ಸ
20 ಜನ ಕೆಲಸದಾರ ಇದ್ದಾರೆ, ಅವರು ನೋಡ್ಬೇಕು, ಇವರು ನೋಡ್ಬೇಕಲ್ಲ.
ಎಲ್ಲಿ ಏನ್ ಕೆಲಸ ನಡ್ದೈತೆ
ನೋಡಿ, ಮೆಸ್ ನಡೀತಾ ಇದಾರೆ, ಗೂಟ ಹಾಕಿದೆ, ಎಲ್ಲ ಮೆಸ್ನ ಬಳಿತಾ ಇದ್ದಾರೆ, ಎಲ್ಲ ಕೆಲಸ ಮಾಡಿಸ್ತಾ ಇದೀವಿ. ಅದ್ರಿಗೆ ನಾವು ಸಿಗೋದು ಸ್ವಲ್ಪ ಕಷ್ಟ ಇದೆ.
ಇವಾಗ ಫಸ್ಟ್ ಕೇಳೋದೇ ಮರ್ತಾಗ್ಬಿಟ್ಟೆ, ನಿಮ್ ಹೆಸರು ಮತ್ತೆ ನಿಮ್ ಊರು.
ನಮಸ್ಕಾರ, ನಮ್ಮ ಹೆಸರು ನಾಗೇಶ್ ಅನ್ಬಿಟ್ಟು, ನಮ್ದು ಬುರ್ಗೂರು, ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್, ಲಕ್ಕೂರು ಹೋಬಳಿ.
ಅಣ್ಣ, ಎಷ್ಟು ವರ್ಷಗಳಿಂದ ಈ ಕೆಲಸ ಮಾಡ್ತಾ ಇದೀರಾ?
ನಾವು 7 ವರ್ಷದಿಂದ ಮಾಡ್ತಾ ಇದೀವಿ.
7 ವರ್ಷದಿಂದ. ಅಂದ್ರೆ ಏನೇನ್ ಕೆಲಸ ಮಾಡ್ತೀರಾ?
ನಾವು ಬೆಡ್ ಹಾಕ್ತಿವಿ, ಮತ್ತೆ ಶೇಡ್ ನೆಟ್ ಹಾಕ್ತಿವಿ, ಹಾಲು ಎಲ್ಲ ಏನ್ ಕೆಲಸ ಬೇಕಾದ್ರೆ ಮಾಡ್ತೀವಿ.
ನೆಟ್ಟು, ಬೆಡ್ಡು ಎಲ್ಲ ಮಾಡ್ಕೊತೀರಾ?
ಎಲ್ಲ ಮಾಡ್ತೀವಿ.
ಇವಾಗ ಏನಂತ ಹೇಳಿದ್ರೆ ಒಂದು ಸ್ಟ್ಯಾಂಡರ್ಡ್ ಇರ್ತದೆ. ಇವಾಗ ಕ್ಯಾಪ್ಸಿಕಮ್ ಅಂತ ಹೇಳಿದ್ರೆ ಇಷ್ಟು ದೂರಕ್ಕೆ ಮಾಡ್ಬೇಕು ಬೆಡ್ ಅಂತ ಇರ್ತದೆ. ಎಷ್ಟು ದೂರಕ್ಕೆ ಹಾಕ್ತೀರಾ ನೀವು ಎಲ್ಲಾ ಕಡೆನೂ ಹಾಕೋ ಕಡೆ?
ರೈತರು ಯಾವ ತರ ಹೇಳ್ತಾ ಇದಾರೆ, 4.5ಗೆ ಹೇಳ್ತಾರೆ, 5ಗೆ ಹೇಳ್ತಾರೆ, 5.5ಗೆ ಹೇಳ್ತಾರೆ. ಅವ್ರು ಯಾವ ತರ ಹೇಳ್ತಾರೆ ಆ ತರ ನಾವು ಅಳತೆ ಮಾಡಿ ದಿಂಡು ಕಟ್ಟಿ ನಾಟ್ರಲ್ಲಿ ಬಿಟ್ಟು ಪೇಪರ್ ಕೊಡ್ತೀವಿ.
ರೈತರಿಗೆ ಎಷ್ಟಕ್ಕಾದ್ರೂ ಕೇಳಲಿ Okay, super.
ನಾವು ಅದ್ರಿಗೆ ಹಾಕೊಡ್ತೀವಿ.
ಇದೆಲ್ಲ ನೀವೆಲ್ಲ ಮಾಡಿರೋದು?
ಹೌದು, ನಾವೇ
ಚೆನ್ನಾಗಿ ಮಾಡಿದೀರಾ. ಬೆಡ್ಗಳೆಲ್ಲ ತುಂಬಾನೇ ಇದಾಗೈತೆ, ಎಲ್ಲ ಸರಿದಿಲ್ಲ ಮಣ್ಣುಗಳು. ಪೇಪರ್ ಅಷ್ಟೇ ಸ್ಟಿಫ್ ಆಗಿ, ಬಿಸಿಲ್ಕಾದ್ರೆ ಕೆಲವೊಬ್ರು ಪೇಪರ್ ಹಾಕಿರ್ತಾರೆ, ಹೆಂಗಿರ್ತದೆ ಅಂದ್ರೆ ಜಬ್ಬಲ್ ಬಂದ್ಬಿಟ್ಟಿರ್ತದೆ. ಆ ತರ ಬಂದಾಗ ನಾರುಗಳಿಗೆ ಟಚ್ ಆದ್ರೆ ನಾರುಗಳು ಹೋಗ್ಬಿಡ್ತದೆ. ನೀಟಾಗಿ ಐತಣ್ಣ.
ನಮ್ದು ಒರಿಜಿನಲ್ ಕೆಲಸ, ನಾವು ಮಾಡಿದ್ರೇನು ಕ್ವಾಲಿಟಿಲಿ ಮಾಡ್ತೀವಿ ನಾವು.
ಅಲ್ಲ, ಮಾಡ್ಬಿಟ್ಟು ಹೋಗ್ಬಿಟ್ರೆ ಕಾಸು ತಕೊಂಡ್ಬಿಟ್ಟು ಏನೋ ಬರೋದಿಲ್ಲ.
ಏನು ಪ್ರಯೋಜನ ಇಲ್ಲ ಸರ್ ಅದು.
ಇನ್ನೊಂದಿನ ಕರಿಬೇಕು.
ಕರಿಬೇಕು, ನಮ್ಗೆ ಕೆಲಸ ಕ್ವಾಲಿಟಿಲಿ ಇರ್ಬೇಕು.
ಈಗ ಒಟ್ಟಾರೆ ಈಗ ಒಂದ್ ಎಕರೆ ವಿಸ್ತೀರ್ಣಕ್ಕೆ ತಗೊಳ್ಳೋದಾದ್ರೆ ಬೆಡ್ ಮಾಡೋದಕ್ಕೆ, ಪೇಪರ್ ಹಾಕೋದಕ್ಕೆ ಎಷ್ಟ್ ಚಾರ್ಜಸ್ ಮಾಡ್ತೀರಣ್ಣ ನೀವು?
ಸರ್, ನಮ್ಮದು ರೈತರು ರೋಟರ್ ಹೊಡೆದು ಅವರು ಗೊಬ್ಬರ, ರಸಗೊಬ್ಬರ ಎಲ್ಲ ತಂದಿಟ್ಟು ಅವರು ಎಷ್ಟಡಿಗೆ ಅಂತ ಕೇಳ್ತಾರೆ, ಅಷ್ಟಡಿಗೆ ನಾವು ಕೇಳಿಕೊಂಡು ಪಟ್ಟೆ ಹಾಕ್ಬಿಟ್ಟು ಗೊಬ್ಬರ ಇಟ್ಬಿಟ್ಟು ದಿಂಡು ಕಟ್ಟಿಬಿಟ್ಟು ನಾವು ಪೇಪರ್ ಹಾಕಿ ಅದಕ್ಕೆ ಚಾರ್ಜಸ್ 13,000 ತಗೊಂತೀವಿ.
13,000 ಪೇಪರ್ ಹಾಕೋದು
ಒಂದ್ ಎಕರೆಗೆ ಪೇಪರ್ ಹಾಕೋದು.
ಕಡ್ಡಿಗಳು ಹಾಕೋದಕ್ಕಾದ್ರ?
ಕಡ್ಡಿಗೆ ಹಾಕೋದಾದ್ರೆ ಸರ್, ಇವಾಗ ಇದ್ರ ಎರಡು ವಿಧಾನ ಐತೆ.
ಹೇಳ್ರಿ.
ಇದು ಕಡ್ಡಿ ನೋಡಿ ಈ ತರ ಮಾಡಿದ್ರೆ ಇದು ರೇಟ್ ಜಾಸ್ತಿ ಆಗುತ್ತೆ.
ಹೆಂಗೆ ಅಗಲ ಮಾಡಿದೀರಾ?
ಅಗಲ ಮಾಡಿದ್ದೀರಿ.
ನಾನು ಇದ್ಯಾಕೆ ಹಿಂಗ ಅಗಲ ಮಾಡಿರೋದು? ಹೌದು, ಎಲ್ಲ ಕೂಡ್ಸ್ಬಿಟ್ಟು ಕತ್ರೆ.
ಇದು ಯಾವ ತರ ಅಂದ್ರೆ ಈ ತರ ಅಗಲ ಇರೋದ್ರಿಂದ ಟಿಪ್ಸ್ ಕಂಟ್ರೋಲ್ ಆಗುತ್ತೆ. ನಾವು ಔಷಧಿ ಹೊಡೆಯೋದು ಈ ಕಡೆಯಿಂದ ಆ ಕಡೆ ಚೆನ್ನಾಗಿ ಔಷಧಿ ಸಿಂಪಡಣೆ ಮಾಡಿದ್ರೆ ಚೆನ್ನಾಗ್ ಆಗುತ್ತೆ. ಅದರಿಂದ ಇದ್ರ ಇದಾಕೋದು.
ಇದು ನೀವ್ ಹೇಳೋದು ಇವಾಗ ಇದನ್ನ ಕೂಡ್ಸ್ಬಿಟ್ರೆ ಗಿಡಗಳೆಲ್ಲ ಹತ್ರ ಸೇರ್ಕೊಂಡ್ಬಿಡ್ತದೆ.
ಹೌದೌದು.
ಔಷಧಿ ಹೊಡೆದ್ರೆ ಒಳಗಡೆ ದೂರ ಅಲ್ಲ.
ದೂರ ಅಲ್ಲ. ಅದ್ರಿಗೆ ಇವಾಗ ಗಾಳಿ ವಾತಾವರಣ ಎಲ್ಲ ಚೆನ್ನಾಗಿರುತ್ತೆ, ಓಪಿಂದ ಚೆನ್ನಾಗಿ ಬರುತ್ತೆ ಬಿಡಿ ವಿಧಾನದಲ್ಲಿ ಮಾಡೋದು.
ಅಗಲವಾಗಿ ಹಾಕೊಂಡ್ರೆ ನೀಟಾಗಿ ಬರ್ತದೆ.
ಹೌದೌದು.
ಅಣ್ಣ, ಈ ಕೆಲಸ ಮಾಡೋದಾದ್ರೆ ಎಷ್ಟ್ ಚಾರ್ಜಸ್ ಮಾಡ್ತೀರಾ ಇವಾಗ ಇಲ್ಲಿ ಮಾಡಿರೋಂತ ಕೆಲಸ?
ಇವಾಗ ಇದು ಮಾಡೋದು ಎಕರೆಗೆ 45,000.
ಎಕರೆಗೆ 45,000.
45,000.
ಈ ತರ ಮಾಡಿದ್ರೆ?
ಈ ತರ ಮಾಡಿದ್ರೆ.
ಕತ್ರೆ ಹಾಕ್ಬಿಟ್ಟು ಮಾಡಿದ್ರೆ?
ಅದು 35.
ಅದು 35. 10,000 ವ್ಯತ್ಯಾಸ ಬರ್ತದೆ.
ವ್ಯತ್ಯಾಸ ಬರುತ್ತೆ. ಇದ್ರ ವ್ಯತ್ಯಾಸ ಯಾಕೆ ಬರುತ್ತೆ ಅಂದ್ರೆ ಅದ್ರಿಗೆ 2 ವೈರ್ ಬರುತ್ತೆ ನೋಡಿ, ಈ ತರ ಒಂದು ವೈರ್ ಬರುತ್ತೆ, ಈ ತರ ಒಂದು ವೈರ್ ಬರುತ್ತೆ. ಇದ್ರಲ್ಲಿ 2 3, ಇವಾಗ ಇದೊಂದು ವೈರ್ ಆಯ್ತು, ಇದೊಂದು ವೈರ್ ಆಯ್ತು, ಇದೊಂದು ವೈರ್ ಆಯ್ತು, 3 ವೈರ್ ಆಗುತ್ತೆ, ಡಬಲ್ ಕೆಲಸ ಆಗುತ್ತೆ.
ಸಪರೇಟ್ ಕೆಲಸ, ಇದು ಡಬಲ್ ಕೆಲಸ ಆಗ್ತದೆ. ಹಾ
ಅದರಿಂದ ಈ ಚಾರ್ಜಸ್ ನಾವು ಜಾಸ್ತಿ ಮಾಡಿರ್ತೀವಿ
ಹಾ. ನಿಮ್ಗೆ ಇವಾಗ GI ವೈರುಗಳು ಹಾಕ್ತಾರೆ, ಪ್ಲಾಸ್ಟಿಕ್ ವೈರುಗಳು ಹಾಕ್ತಾರೆ, ಯಾವ್ದ್ರಲ್ಲಿ ಕೆಲಸ ಆರಾಮಾಗಿರ್ತದೆ, ಯಾವ್ದು ಸ್ಟ್ಯಾಂಡರ್ಡ್ ಆಗಿರ್ತದೆ?
ಸರ್. ರೈತರು ಯಾವ್ದು ಕೊಡ್ತಾರೆ ಅವರು ಈ ಕಂಬಿಲಿ ಕೆಲಸ ಜಾಸ್ತಿ ಇಡುತ್ತೆ, ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ವೈರ್ ಯೂಸ್ ಮಾಡ್ಕೊಳಣ, ರಫ್ ಅಂಡ್ ಯೂಸ್ ಮಾಡೋಣ.
ಹ್ಮ್ ಹ್ಮ್
ಕಂಬಿ ಆದ್ರೆ ಸುತ್ಕೊಂಡಿರ್ಬೇಕು, ವೈರ್ ಆದ್ರೆ ಕೊಯ್ದು ಬಿಸಾಕ್ಬಿಟ್ಟು ಮತ್ತೆ ವೈರ್ ಯೂಸ್ ಮಾಡ್ಬೋದು ಅಂದ್ಬಿಟ್ಟು ಅವರು ರೈತರು ಯಾವ ತರ ಕೊಡ್ತಾರೆ ಆ ತರ ನಾವು ಇದು ಮಾಡ್ತೇವೆ.
ಹ್ಮ್ ಓಕೆ.
ನಾವೇನು ಕೇಳೋದಿಲ್ಲ ಅವ್ರನ್ನ.
ಹ್ಮ್
ಅವ್ರು ಯಾವ್ದು ಕೊಟ್ರೆ ಕಂಬಿ ಕೊಟ್ರೆ ಮಾಡ್ತೀವಿ, ವೈರ್ ಕೊಟ್ರೆ ಮಾಡ್ತೀವಿ.
ಹ್ಮ್ ಇವಾಗ ಇದ್ರಲ್ಲಿ ನೋಡೋದಾದ್ರೆ ಒಂದಕ್ಕೆ ಕಂಬಿ ಹಾಕಿದೀರಾ, ಒಂದಕ್ಕೆ ವೈರ್ ಹಾಕಿದೀರಾ, ಏನಿದ್ರ ಹಿಂದ್ಗಡೆ ಇರೋ ಇದು ಐಡಿಯಾ?
ಹಾ, ಅವ್ರ ಐಡಿಯಾ ಏನಂದ್ರೆ ಈ ವೈರು ಬಿಸಿಲಿಗೆ ಕಟ್ಟಾಗ ಚಾನ್ಸಸ್ ಇದೆ.
ಹ್ಮ್ ಹ್ಮ್
ಅದಕ್ಕೆ ವೈರು ಒಂದು ಕಟ್ಟಾದ್ರೂ ಕಂಬಿ ಇರುತ್ತೆ,
ಹಾ, ಈಗ ಎರಡು ವೈರು ಒಂದು ಕಂಬಿ.
ಕಂಬಿ ಹಾಕಿದೀವಿ.
ಹಾ.
ಇಲ್ಲ ನಮಗೆ ಎರಡು ಕಂಬಿ ಬೇಕಂದ್ರೆ ಕಂಬಿನ ಹಾಕೊಡ್ತೀವಿ.
ಹ್ಮ್
ಇದು ವೈರು ಬಿಸಿಲು ಕಟ್ಟಾದ್ರೂ ವೈರ್ ಕಟ್ಟಾಗ, ಇದು ಕಂಬಿ ಕಟ್ಟಾಗಲ್ಲ.
ಹ್ಮ್
ಅದ್ರಿಗೆ ಇವ್ರು ಏನ್ ಮಾಡ್ತಾರೆ, ಒಂದು ವೈರು ಒಂದು ಕಂಬಿ ಹಾಕಿಸ್ಕೊಂಡಿದ್ದಾರೆ.
ಹ್ಮ್ ಇವಾಗ ಇಷ್ಟು ಉದ್ದ ಇದ್ದೀರಾ ನೀವು, ಅನ್ಸಲ್ಲ ಹೆಂಗೆ ಇದೆ ಡ್ಯೂಟಿ? ಇಷ್ಟು ಕೆಲಸ ಒಂದ್ 7 ಅಡಿ ಮೇಲೆ ಐತೆ ಮೆಸ್ ಹಾಕಿರೋದು. ಎಷ್ಟು ಅಡಿಗೆ ಹಾಕಿದೀರಾ ಮೆಸ್ ಹೈಟ್ ಅಂದ್ರೆ?
ಇದು 8 ಅಡಿಗಿದೆ.
8 ಅಡಿ ಹಾಕಿದೀರಾ?
ಹ್ಮ್,
ಸೊ ಇವಾಗ ನಾರ್ಮಲ್ ಆಗಿ ಕ್ಯಾಪ್ಸಿಕಮ್ ಬೆಳೆಗಳಿಗೆಲ್ಲ ಬಂದು 8 ಅಡಿ ಹಾಕ್ಲೇಬೇಕಲ್ಲ, ಲಾಂಗ್ ಡ್ಯೂರೇಷನ್ ಕ್ರಾಪ್ ಆಗಿರೋದ್ರಿಂದ.
ಹೌದು. ಹ್ಮ್,
ಯಾವ ತರ ಅಣ್ಣ ಈ ಕ್ರೇಟ್ಗಳು ಹಾಕೊಂಡು ಹೊಲಿತಾ ಇರೋದೇನಾ?
ಹೌದು ಸರ್. ಕ್ರೇಟ್ ಅಲ್ಲಿ ಇದು ಅಂದಗಲ್ಲ, ಇದು ಸ್ವಲ್ಪ ಲಾಂಗ್ ಇದೆಯಲ್ಲ, ಒಲೆಯಕ್ಕೆ ಅಂದಲ್ಲ ಅಂದ್ಬಿಟ್ಟು ಕ್ರೇಟ್ ಯೂಸ್ ಮಾಡಿ ನಾವು ಹೊಲಿತೀವಿ.
ಹ್ಮ್ ಹ್ಮ್ ಹಾ ಹಾ ಹಾ
ಯಾವಾಗ ಟೈಟ್ ಹೇಳಿ ಮುನಿಯಪ್ಪ, ಸ್ವಲ್ಪ ಎಳೆಯೋದು ಟೈಟ್ ಹೇಳಿ ಮೆಸ್ಸು
ಅದು ಏನ್ ಗೊತ್ತು ಹಂಗೈತೆ,
ಮಾಡಿಸ್ಬೇಕು. ಈ ತರ ಮಾಡಿಸಿಲ್ಲ ಅಂದ್ರೆ ಇವ್ರು ಕೆಲಸ ಮಾಡಲ್ಲ.
ಕೆಲ್ಸ ಮಾಡಲ್ಲ.
ಅದ್ರಿಗೆ ಈ ತರ ರೋಪ್ ಹಾಕಿದ್ರೆ ಸ್ವಲ್ಪ ನಾಜಕಲ್ಲಿ ಕೆಲಸ ಮಾಡ್ತಾರೆ, ನಮಗೂ ರೈತರು ಕೆಲಸ ಕೊಡ್ತಾರೆ.
ಹ್ಮ್ ಹಾ, ಓಕೆ. ಇಷ್ಟೆಲ್ಲ ಆಯ್ತಣ್ಣ. ಈಗ ಮೆಸ್ಸುಗಳು ಬಂದು ನಾನಾ ರೀತಿದ್ ಬಂದ್ಬಿಟ್ಟವೆ. ಇವಾಗ ಇದ್ ನೋಡಿದ್ರೆ ಒಂಥರ ಡಿಸೈನ್ ಕಾಣಿಸ್ತೈತೆ, ಬೇರೆ ಮೊನ್ನೆ ಎಲ್ಲ ಹೋಗಿದ್ದೆ ಅದೊಂಥರ ಡಿಸೈನ್ ಕಾಣಿಸ್ತದೆ.
ಹೌದು, ಇದು 50%, ಅದು 40% ನೋಡಿರ್ತೀರಿ ನೀವು.
ಎಷ್ಟ್ ತರ ಮೆಸ್ಸುಗಳವೆ?
ಇದರಲ್ಲಿ 3 ತರ ಇದೆ, ಪರ್ಸೆಂಟೇಜ್ ಅಲ್ಲಿ ಇದೆ, ಮತ್ತೆ ಇದರಲ್ಲಿ ಮೋನೋಮೆಸ್ ಇದೆ.
ಎಷ್ಟೆಷ್ಟು ಪರ್ಸೆಂಟೇಜ್? ಹಾ, ಮೋನೋ ಮೆಸ್.
ಮೋನೋಮೆಸ್ ಬಿಸಿಲಿಗೆ ಒಂದು ಹಾಕೊಂತಾರೆ, ಮಳೆಗಾಲಕ್ಕೆ ಒಂದು ಹಾಕೊಂತಾರೆ, ಆ ತರ ಕ್ವಾಂಟಿಟಿ ಇದೆ.
ಹಾ. ಮಳೆಗಾಲಕ್ಕೆ ಯಾವ್ದು ಹಾಕೊಂತಾರೆ ಜಾಸ್ತಿ ಅಣ್ಣ?
ಮಳೆಗಾಲದಲ್ಲಿ ಮೋನೋಮೆಸ್ ಹಾಕೊಂತಾರೆ, ಬೇಸಿಗೆಯಲ್ಲಿ 40% ಈ ತರ ಈ ತರ ಯೂಸ್ ಮಾಡ್ಕೊಂತಾರೆ.
ಬೇಸಿಗೆದಲ್ಲೆಲ್ಲ 40%. ಇವಾಗ ಇಲ್ಲಿ ಬಳಕೆ ಮಾಡಿರೋದು ಬಂದು 40%, ಇದು 50, ಇದು ಇದರಲ್ಲೇ 40 ಬರ್ತದೆ.
50% 40 ಬರುತ್ತೆ.
ಇದ್ರಾಗ ಏನಣ್ಣ ವ್ಯತ್ಯಾಸ ಹಂಗೆ 40%, 50%?
ಇದು 40% 50% ಅಲ್ಲಿ ನೆರಳು ಮೇಲೆ ಡಿಪೆಂಡ್ ಮಾಡ್ತಾರೆ.
ಹ್ಮ್ ಹ್ಮ್ ಹಾ,
ಬಿಸಿಲು ಬೇಕಂದ್ರೆ ನೆರಳು ಬಿಸಿಲು ಎರಡು ಬೇಕಂದ್ರೆ ಒಂದು ಯೂಸ್ ಮಾಡ್ತಾರೆ 50%.
ಇವಾಗ ಬಿಸಿಲು ಕಮ್ಮಿ ಬೇಕಂತ ಹೇಳಿದ್ರೆ 30%, 40% ಹಾಕೊಂತಾರೆ.
ಮೋನೋಮೆಸ್ ಹಾಕೊಬೇಕು, 30% ಆ ಥರ ಯೂಸ್ ಮಾಡ್ಕೊಬೇಕು.
ಬಿಸಿಲು ಕಡಿಮೆ ಬೀಳ್ಬೇಕಂತ ಹೇಳಿದ್ರೆ 50%.
50%.
ಹಾ, ಸರಿ ಅಣ್ಣ. ಇವಾಗ ಎಷ್ಟು ಅಡಿ ಎಷ್ಟು ಮೀಟರ್ದು ಬರ್ತದೆ ಮೆಸ್ಸುಗಳಂದ್ರೆ ಅಣ್ಣ? ಇವಾಗ ಸಾಧಾರಣವಾಗಿ ನೀವು ಮಾಡ್ತಾ ಇರ್ತೀರಲ್ಲ ಕೆಲಸ, ಸ್ಟ್ಯಾಂಡರ್ಡ್ ಆಗಿ ಜಾಸ್ತಿ ಬಳಕೆ ಮಾಡೋ ಅಂತ ಮೆಸ್ಸು ಎಷ್ಟು ಅಡಿದಿರ್ತದೆ?
50 ಮೀಟರ್ ಒಂದು ಬರುತ್ತೆ, 100 ಮೀಟರ್ದು ಒಂದು ಬರುತ್ತೆ.
ಹಾ, 50 ಮೀಟರ್ದ ಅಂದ್ರೆ ಬಂಡ್ಲು.
ಬಂಡ್ಲು ಒಂದು ಬಂಡ್ಲಿಗೆ 5 ಪೀಸ್ ಬರುತ್ತೆ 50 ಮೀಟರ್ ಅಲ್ಲಿ.
ಹಾ ಹಾ,
100 ಮೀಟರ್ಗೆ ಒಂದು ಬಂಡ್ಲಲ್ಲಿ 2 ಪೀಸ್ ಬರುತ್ತೆ ಅಷ್ಟೇ.
2 ಪೀಸು. ಹ್ಮ್.
ಅಗಲ ಎಷ್ಟ್ ಅಗಲ ಇರ್ತದಣ್ಣ ನೀವು ಇವಾಗ ಯಾವಾಗ ಹೊಲಿಯುವಂತ ಮೆಸ್ಸುಗಳು ಜಾಸ್ತಿ?
ಇವಾಗ ಇದು ಹಾಕಿರೋದು 10 ಅಡಿದು.
ಇದು 10 ಅಡಿ.
10 ಅಡಿಗೆ, 10 ಅಡಿಗೆ ನಾವು 9 ಅಡಿಗೆ ಹಾಕೊಂಡಿರ್ತೀವಿ. ಇದು ಗೂಟಿಂದ ಗೂಟ್ಗೆ ಅಳತೆ 9 ಅಡಿಗೆ ಹಾಕೊಂಡಿರ್ತೀವಿ.
ಇವಾಗ ಒಂದು ಕಡ್ಡಿಯಿಂದ ಇನ್ನೊಂದ್ ಕಡ್ಡಿಗೆ 9 ಅಡಿ.
9 ಅಡಿ ಇರುತ್ತೆ. ಅವರು 10 ಅಡಿ ಕೊಟ್ಟಿರ್ತಾರೆ ಮಿಸ್ಸು. ಆದ್ರೆ ನಾವು ನೋಡ್ಕೊಂಡು ನಾವು ಯಾವ ತರ 13 ಅಡಿದು ಬರುತ್ತೆ.
ಇವಾಗ ಎಕ್ಸ್ಟ್ರಾ ಇಲ್ಲ ಅಂತ ಹೇಳಿದ್ರೆ ನಾವು ಹೊಲಿಯೋದಕ್ಕೆ ಕಷ್ಟ ಆಗ್ತದಲ್ಲ?
ಹೌದೌದು, ಹತ್ರ ಹಾಕೊಂತೀವಿ ನಾವು.
ಅದಕ್ಕೆ ಹತ್ರ ಹಾಕೊಂತ
ಆ ಕಡೆ ಈ ಕಡೆ ಒಂದು ಅರ್ಧ ಅಡಿ ಇರಿದ್ರೆ ಹೊಲೆಕ್ಕೂ ಚೆನ್ನಾಗಿರುತ್ತೆ. ಹೊಲ್ದ ಹೊಲ ಮತ್ತೆ ಗಾಳಿ ಕಿತ್ಕೊಂಡು ಹೋಗಿದಿರಂಗೆ ಗ್ರಿಪ್ ಗ್ರಿಪ್ ಕೊಡ್ತಿರ್ತೀವಿ ನಾವು.
ಗ್ರಿಪ್ ಎರಡನ್ನೂ
ಅದು ಎಳ್ಳು ಹಿಡಿದು ಹೊಲ್ದ್ರೆ ಗ್ರಿಪ್ ಚೆನ್ನಾಗಿರುತ್ತೆ.
ಈ ತರ ಈ ತರ ಕಟ್ ತರ ಬರ್ಬೇಕು.
ಅದರಿಂದ ಆ ತರ ಕಟ್ ತರ ಬರ್ಬೇಕು.
ಈ ಕೊನೆಗಳಲ್ಲಿ
ಕೊನೆಯಲ್ಲಿ ಹಾಕಂದ್ರೆ ಗಾಳಿಗೆ ಹಿಂಗ್ ಆಡಿ ಆಡಿ ಕಿತ್ತೋಗುತ್ತೆ, ಅರ್ಧ ಹೋಗುತ್ತೆ.
ಅರ್ಧ ಹೋಗ್ಬಿಡ್ತದೆ. ಸೂಪರ್. ಅದಕ್ಕೆ ನಾನು ಏನಿದು 10 ಅಡಿ ಅಂತಾರೆ 9 ಅಡಿಗೆ ಹಾಕಿದಾರೆ ಅಂತ ಡೌಟ್ ಆಯ್ತು ಅದಕ್ಕೆ.
ಇದ್ರಲ್ಲಿ 13 ಅಡಿ ಬರುತ್ತೆ ಸರ್, ಇದ್ರಲ್ಲಿ 13 ಅಡಿನೂ ಬರುತ್ತೆ.
ಇವಾಗ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ನಾಟಿ ಮಾಡಕ್ ಮುಂಚೆನೆ ಹಾಕ್ಸ್ಬಿಡ್ತಾರೆ, ಕೆಲವೊಬ್ರು ನಾಟಿ ಮಾಡಿದಾದ್ಮೇಲೆ ಹಾಕ್ತಾರೆ. ನೀವು ಜಾಸ್ತಿ ಯಾವ ತರ ಮಾಡಿದೀರಾ
ಸರ್? ಇದು ಬಿಸಿಲುಗಾಲ ಈಗ ಈಗ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಇವೆಲ್ಲಾನು ತುಂಬಾ ಬಿಸಿಲು ಇರೋದ್ರಿಂದ ಈ ನಾರು ಈ ಪೇಪರ್ ಟಚ್ ಆಗುತ್ತಲ್ಲ, ಅದ್ರಿಗೆ ಇದು ಅಂಟಲ್ಲ. ಈ ತರ ನೋಡಿ, ಈ ತರ ನೆರಳಿದ್ರೆ ಈ ತರ ಬರುತ್ತೆ. ಬಿಸಿಲು ಜಾಸ್ತಿ ಆಗೋದ್ರೆ ನೋಡಿ ಈ ತರ ಆಗುತ್ತೆ, ಈ ತರ ಈ ತರ ಗಿಡ ಬರ್ನಾಗುತ್ತೆ.
ಗಿಡನೇ
ಅದಾಗ ಅವ್ರು ಏನ್ ಮಾಡ್ತಾರೆ, ನಾರು ನಾಟಿ ಮಾಡೋ ಮೊದಲು ಮಿಸ್ ಆಗ್ತಾರೆ ಶೇರ್ನೆಟ್ಟು. ಮಳೆಗಾಲದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಓಪಿಂದ ಬಂದ್ಮೇಲೆ ಅವರು ಅವಾಗ ಹಾಕ್ತಾರೆ ಶೇರ್ನೆಟ್.
ಹೂವಿಂದ ಬಂದ್ಮೇಲೆ ಆಮೇಲೆ
ಅವಾಗ ಯಾಕಂದ್ರೆ ಬಿಸಿಲು ಕಮ್ಮಿ ಇರುತ್ತೆ, ತುಂಬಾ ಇರುತ್ತಲ್ಲ, ವಾತಾವರಣ ಚೆನ್ನಾಗಿರುತ್ತೆ,
ಬೆಳಕು ಕಡಿಮೆ ಇರ್ತದೆ ಅಂತ ಹೇಳ್ಬಿಟ್ಟು ಹಂಗ್ ಮಾಡ್ತಾರೆ.
ಯೂಸ್ ಮಾಡ್ತಾರೆ. ಮತ್ತೆ ಟಿಪ್ಸ್ ಏನಾನ ಓವರ್ ಆದ್ಮೇಲೆ ಏನ್ ಮಾಡ್ತಾರೆ, ಓಪಿಂದ ಬಂದ್ಮೇಲೆ ಶೇರ್ನೆಟ್ ಹಾಕಂತಾರೆ. ಅವ್ರ ರೈತರು ಡಿಸೈಡ್ ಮಾಡ್ತಾರೆ ಸರ್, ಅವ್ರು ಯಾವ ತರ ಏನು ಪ್ಲಾನಿಂಗ್ ಹೇಳ್ತಾರೋ ಆ ತರ ನಾವು ಕೆಲಸ ಮಾಡ್ಕೊಡ್ತೀವಿ.
ಈಗ 7 ವರ್ಷದಿಂದ ಮಾಡ್ತಾ ಇದೀರಲ್ಲ ಕೆಲಸ, ಸುಮಾರು ಒಂದು ಎಷ್ಟು ದೂರ ಎಲ್ಲ ಹೋಗಿ ಕೆಲಸಗಳು ಮಾಡಿರ್ತೀರ
ಸರ್? ನಾವು ಆನೇಕಲ್ಲು, ಈ ಕಡೆ ಹೊಸೂರು, ಈ ಕಡೆ ಕೋಲಾರ, ಚಿಂತಾಮಣಿ, ಈ ಕಡೆ ಎಲ್ಲ ಹೋಗ್ತೀವಿ ಸರ್.
ದೂರ ಎಲ್ಲ ಹೋಗ್ತೀರಾ?
ಒಂದು 100 ಕಿಲೋಮೀಟರ್ ಒಳಗೆ,
100 ಕಿಲೋಮೀಟರ್ ಸರೌಂಡಿಂಗ್ ಎಲ್ಲ
ಎಲ್ಲ ನೀರ್ಲಿ ಹೋಗಿ ಮಾಡ್ಕೊಟ್ಟು ಬರ್ತೀವಿ.
ಸೂಪರ್. ಇವಾಗ 1 ಎಕರೆ ವಿಸ್ತೀರ್ಣಕ್ಕೆ ಇವಾಗ ತಗೊಂಡ್ರೆ ಮೆಸ್ ಹಾಕೋದಕ್ಕೆ ಕಡ್ಡಿಗಳಾಕಿ ಬೆಡ್ ಮಾಡಿ ಎಲ್ಲ ಮಾಡ್ಬೇಕಂದ್ರೆ ಎಷ್ಟ್ ದಿನ ತಗಂತ?
ಸರ್ 2 ದಿನ ಬೇಕಾಗುತ್ತೆ ಸರ್.
2 ದಿವಸ.
2 ದಿನ.
ಒಂದ್ ದಿವಸ ಬಂದು
ಒಂದು ದಿನಕ್ಕೆ ಲೇಬರ್ 15 ದಿನ ಬೇಕು, 15 ಜನ, 15 30 ಜನ ಲೇಬರ್ ಬಿಡುತ್ತೆ 1 ಎಕರೆಗೆ.
ಅಲ್ಲ ಅಲ್ಲ, ಈಗ 1 ಎಕರೆಗೆ ಅಂತ ಹೇಳಿದ್ರೆ ಇವಾಗ ಫಸ್ಟ್ ದಿನ ಹೋಗಿದ್ ದಿನ ಬೆಡ್ಗಳೆಲ್ಲ ಮಾಡಾಕ್ತೀರಾ?
ಇಲ್ಲ ಇಲ್ಲ ಸರ್, ಅದು ಫಸ್ಟ್ ಬೆಡ್ ಅಲ್ಲಿ ಹಾಕ್ಬಿಟ್ಟಿರ್ತೀವಿ.
ಫಸ್ಟ್ ಎಲ್ಲ ಬರೀ ನೆಟ್ ಹಾಕೋದಕ್ಕೆ 2 ದಿನ ಬೇಕಾ?
ಹಾಕಿರ್ತೀವಿ. 2 ದಿನ ಬೇಕು. ಬೆಡ್ ಒಂದ್ ದಿನ ಹಾಕಿರ್ತೀವಿ, ಮತ್ತೆ ನೆಟ್ 2 ದಿನ ಬೇಕು. ಒಟ್ಟು 3 ದಿನ ಬೆಡ್ ಸೇರಿ.
ಬೆಡ್ ಸೇರಿ
3 ದಿನ ಬೇಕಾಗುತ್ತೆ.
ಇವಾಗ ಹಾಗಾದ್ರೆ 100 ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಯಾರಾದ್ರೂ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಕೆಲ್ಸಕ್ಕೆ ಕರೆದ್ರೆ ಹೋಗ್ತೀರಾ?
ಹೌದು ಸರ್, ಮಾಡ್ಕೊಡ್ತೀವಿ.
ನಿಮ್ ನಂಬರ್ ಏನಂತ ಒಂದ್ ಸ್ವಲ್ಪ ಹೇಳ್ಬೇಡಿ ಇದ್ರಲ್ಲಿ. ಹಂಗೆ ಅಕಸ್ಮಾತ್ ಅರ್ಜೆಂಟ್ ಇದ್ದಾಗ ಕಾಲ್ ಮಾಡ್ತಾರೆ, ಹೋಗಿ ನೀವು ಮಾಡ್ಕೊಡ್ಬೋದು. ನಿಮ್ಗೂ ಒಂದು ನಮ್ ಕಡೆಯಿಂದ ಹೆಲ್ಪ್ ಆದಂಗ ಆಗುತ್ತೆ. ಈ ನಂಬರ್ ಹೇಳ್ಬಿಡಿ
ಸರ್. Contact number 8050317900. ನಮ್ಮ ಹೆಸರು ನಾಗೇಶ್ ಅನ್ಬಿಟ್ಟು.
ನಾಗೇಶ್ ಅಂದ್ಬಿಟ್ಟು. ಓಕೆ, ಇನ್ನೊಂದ್ಸಲ ರಿಪೀಟ್ ಮಾಡ್ಬಿಡಿ.
8050317900.
ಓಕೆ ಅಣ್ಣ, ಇವಾಗ ಒಟ್ಟಾರೆ ಈ ಒಂದು ಮೆಸ್ ಹಾಕೋದು ಇಷ್ಟೆಲ್ಲ ಆಗುತ್ತೆ ಅಂತ ಎಲ್ಲ ಹೇಳಿ ಒಂದು ನಮ್ಗೆ ಇದೆಲ್ಲ ಕೊಟ್ಟಿದ್ದೀರಾ, ಮಾಹಿತಿ ಎಲ್ಲ ಕೊಟ್ಟಿದ್ದೀರಾ. ನಿಮ್ ಕೆಲಸ ನೋಡೋದ್ರೆ ತುಂಬಾನೇ ಚೆನ್ನಾಗಿದೆ. ನೋಡ್ತಿರ್ಬೋದು, ಲೈನ್ಗಳಾಗ್ಲಿ ಕಡ್ಡಿಗಳಾಗ್ಲಿ ಹಾಕಿರೋದು, ಮತ್ತೆ ಈ ಅಗಲವಾಗಿ ಹಾಕಿದಿರಲ್ಲ ಕಡ್ಡಿ ಎಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸ್ತದೆ.
ಹೌದು ಸರ್.
ಯಾಕಂತ ಹೇಳಿದ್ರೆ ತುಂಬಾ ಕಡೆ ನಾವು ನೋಡಿರೋದೆಲ್ಲ ಕೂಡ್ಸ್ ಕಟ್ಟಿರ್ತಾರೆ. ಮತ್ತೆ ಹೈಟ್ ವೈಸ್ ನೋಡೋದಾದ್ರೆ 8 ಅಡಿಗೆ ಮಾಡಿದ್ದೀರಾ, ತುಂಬಾನೇ ಒಳ್ಳೇದು. ಈ ತರ ಮಾಡೋದ್ರಿಂದ ಕ್ರಾಪ್ ಡ್ಯೂರೇಷನ್ ಸ್ವಲ್ಪ ಎಲ್ಲ ಜಾಸ್ತಿ ದಿನ ಬರ್ತದೆ.
ಹೌದು.
ಇಲ್ಲಾಂದ್ರೆ ಮೆಸ್ ಹತ್ರ ಹೋಗ್ಬಿಟ್ಟು ಸೇರ್ಕೊಂಡ್ಬಿಡ್ತಂದ್ರೆ ಗಿಡ ಕಾಯಿ ಕೊಯ್ಯೋದಿಲ್ಲ.
ಕರ್ಕೊಯ್ದಿಲ್ಲ, ಗಾಳಿ ವಾತಾವರಣ ಚೆನ್ನಾಗಿರುತ್ತೆ ಸರ್ ಇದು.
ಸೊ ಇಷ್ಟ ಒಟ್ನಲ್ಲಿ ಇಷ್ಟೆಲ್ಲ ಮಾಹಿತಿ ನಮ್ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ ನಮ್ ಚಾನೆಲ್ ಕಡೆಯಿಂದ, ಸಬ್ಸ್ಕ್ರೈಬರ್ ಕಡೆಯಿಂದ ನಿಮ್ಗೆ ಒಂದು ನಮಸ್ಕಾರ ಅಣ್ಣ. ನಮಸ್ಕಾರ.
ನಮಸ್ಕಾರ ಸರ್.